3 ಗಂಟೆಗೂ ಹೆಚ್ಚು ಮಾತನಾಡಿದ್ದಾರೆ.
ಇಲ್ಲ ಇಲ್ಲ ಸರ್,
ನೀವು 5 ಗಂಟೆ ನಿಂತ್ಕೊಂಡು ಮಾತಾಡಿದ್ದೀರಾ ಇಲ್ಲೇ. 5 ಗಂಟೆ ನಿಂತ್ಕೊಂಡು ಮಾತಾಡಿದ್ದೀರಾ ನೀವು.
ಯಾರು?
5 ಗಂಟೆ ನಿಂತ್ಕೊಂಡು ವಿರೋಧ ಪಕ್ಷ.
ನಾ ಮಾತಾಡದಷ್ಟೇ ನೀವು ಮಾತಾಡ್ಬೇಕಾ?
ಇಲ್ಲ, ನಾನು ಕಡಿಮೆ ಮಾತಾಡ್ಬೇಕು.
ಯಾವ ವಿಷಯದ ಮೇಲೆ
ನಿಮಗಿಂತ ಕಡಿಮೆ ಮಾತಾಡ್ಬೇಕು.
ಇನ್ನೆಷ್ಟೊತ್ತು ಬೇಕು?
ಅದು ಬೇರೆ ವಿಚಾರ. ನೀವು ಕೊನೆಗೆ ಬಂದಿದ್ದೀರಿ, ಮುಗಿಸ್ಬಿಡಿ.
ಅದೀಗ 2.5 ಗಂಟೆ ನಾವು ಕೊಟ್ಟು 2 ಗಂಟೆ
ಮಾತಾಡ್ಲಿ ಬಿಡಪ್ಪ.
ಅಧ್ಯಕ್ಷರೇ, ನಿಮ್ಮ ಡೈರೆಕ್ಷನ್ ಮೇಲೆ ಮಾತಾಡ್ತಿದ್ದಾರೆ ಅವರು. ನಿಮ್ಮ ಡೈರೆಕ್ಷನ್ ಮೇಲೆ ಮಾತಾಡ್ತಿದ್ದಾರೆ.
ಹೌದಾ? 2 ಗಂಟೆ ಮಾತಾಡ
ತೊಂದರೆ ಆಗದಂಗೆ
ಅಧ್ಯಕ್ಷರೇ, ಅವರು ಮಾತಾಡ್ಲಿ. ಇಲ್ಲಿವರೆಗೆ ಅವ್ರು ಏನೇ ಮಾತಾಡಿದ್ರು ಮಧ್ಯದಲ್ಲಿ ಒಂದು ಮಾತು ಕೂಡ ಮಧ್ಯಪ್ರವೇಶ ಮಾಡಿಲ್ಲ. ಅವ್ರು ಏನೇ ಮಾತಾಡಿದ್ರು ನಾವು
ಅವ್ರೇನು ತಪ್ಪು ಮಾತಾಡೇ ಇಲ್ಲ.
ಒಂದು ಚೂರು ಇಂಟರ್ಫಿಯರ್ ಆಗಿಲ್ಲ. ಅವರದ್ದು ಒಂದು ನಿಮಿಷ ನಾವು ತಗೊಂಡಿಲ್ಲ.
ರಾಜಕೀಯ
ಅವರಿಗೆ ಮಾತಾಡುವಂತ ಮುಕ್ತ ಅವಕಾಶ ನಾವು ಈ ಕಡೆಯಿಂದ ಎಲ್ಲರೂ ಮಾಡಿಕೊಟ್ಟಿದ್ದೇವೆ.
ಅವರು ಕೂಡ ದಾಖಲೆ ಸಹಿತ ವಿವರಿಸಿದ್ದಾರೆ.
ಕೇಳ್ತಾ ಇದ್ದೇವೆ.
ಯಾವ್ದೋ ಕಟ್ಟುಕತೆ ಹೇಳಿಲ್ಲ.
ಅದೆಲ್ಲ ಹೇಳಿ ನಾವು ಉತ್ತರನೂ ಕೊಡ್ತೇವೆ.
ನಿಮ್ಮ ಮೇಲೆ ಆಪಾದನೆ
ಈಗ ನೀವು ಮಾತಾಡೋದು ಯಾರ್ದು ಅಭ್ಯಂತರ ಇಲ್ಲ. 2, 2.5 ಗಂಟೆ ಇನ್ನೂ ಸ್ವಲ್ಪ ಬೇಗ ಮುಗಿಸಿ ಅಂತ ಇಲ್ಲ ಅಷ್ಟೇ. ಎಷ್ಟೊತ್ತು ಬೇಕು?
ನಮ್ಮ ಲೆಜಿಸ್ಲೇಟಿವ್ ಪಾರ್ಟಿ
ಅಲ್ಲ, ನಾನು ಬೇರೆ ಬೇರೆ ಬಿಲ್ ಬರಬೇಕು, ಬೇರೆ ಬೇರೆ ಸಬ್ಜೆಕ್ಟ್ ಇದೆ. ಇಡೀ ದಿವಸ ಇಷ್ಟೇ ಎಲ್ಲ ಮಾತ್ರ ಆಗ್ತದಾ?
ಅಧ್ಯಕ್ಷರೇ,
ಇಡೀ ದಿವಸ ಇಲ್ಲಿ ಸಭಾಧ್ಯಕ್ಷರೇ, ಈಗ ಮಧ್ಯಾಹ್ನ ನಂತರ ಈಗ ಕೊಟ್ಟಿರೋ ಸಮಯ ಕೊಟ್ಟಿರೋದು
ಆಯ್ತು, ಈಗ ಅವ್ರು ಮುಗಿಸ್ತಾರೆ ಬೇಗ, ಅವ್ರಿಗೆ ಟೈಮ್ ಬಿಡಿ.
ಅಧ್ಯಕ್ಷರೇ,
ಏನ್ 4:30ನಲ್ಲಿ
ಸರ್, ನಾಳೆ 1 ಅವರ್ ಮುಗಿಸ್ಬಿಡ್ತೀನಿ. ನೀವು ಹೇಳಿದ ತಕ್ಷಣ ನಾನು
4:45 ಪ್ರಾರಂಭ ಮಾಡಿರೋದು.
ನೀವು ಮಾತಾಡಿದ ತಕ್ಷಣ ನಾನು
ಸಂಜೆ ಒತ್ತಿ
ಒಂದು ಅರ್ಧ ಗಂಟೆ ಮುಗಿಸಿ ಬಿಡಿ.
ನಾನು ಕೂತ್ಕೊಂತೀನಿ. ನೀವು ಎದ್ರೆ ನಾನು
ಸಿದ್ದರಾಮಯ್ಯನವರು 3 ದಿವಸ ಮಾತಾಡಿದ್ರು.
ನೀವು ಎದ್ರೆ ನಾನು ಕೂತ್ಕೊಂತೀನಿ.
4:45 ಕೊಟ್ಟಿದ್ದಾರೆ.
ಆಯ್ತು, ಈಗ ನೀವು ಕೂತ್ಕೊಳ್ಳಿ ಅಲ್ಲ, ನೀವು ಯಾಕೆ ನಿಂತಿದ್ದೀರಿ?
ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ.
ಅಶ್ವಥ್ ನಾರಾಯಣ ಕೂತ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ
ಸರ್, ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ.
ನಾಳೆ ಅವಕಾಶ ಕೊಡಿ.
ಮಾತಾಡಕ್ಕೆ ಏನ್ ತೊಂದ್ರೆ? ಇವ್ರಿಗೆ ಎಷ್ಟೊತ್ತಾರು ಮಾತಾಡ್ಲಿ, ಅದು ಬೇರೆ ವಿಚಾರ. ಉತ್ತರ ಕೊಡೋಣ. ಬಾಯ ಒಣಗೋಯ್ತಾ? ನೀರ್ ಕೊಡ್ರಿ ಅವ್ರಿಗೆ.
ಪರವಾಗಿಲ್ಲ. ಈಗ ನಿಮ್ ಪಾರ್ಟಿಯವರೆಲ್ಲ ನಿನ್ ತೆಗಿಬೇಕು ಅಂತಿದ್ರು.
ಈಗ ಏನಾಗ್ತದೆ ಮಾನ್ಯ ಅಧ್ಯಕ್ಷರೇ, ಮತ್ತೆ ನಾಳೆ ಮೊದಲಿಂದ ಶುರು ಮಾಡ್ತಾರೆ.
ಸುಮ್ನೆ ಇರು, ಈಗ
ಸರ್, ನಾವು ನೋಡ್ಲಿಲ್ಲ, ತಾವ್ ಹೆಂಗ್ ಮಾತಾಡಿದ್ರಿ?
ನನಗೇನಿಲ್ಲ, ನೀವು ಅಧ್ಯಕ್ಷರು, ನೀವು ತೀರ್ಮಾನ ಮಾಡಿ. ನಂದೇನಿಲ್ಲ, ನಂದೇನ್ ತಕರಾರಿಲ್ಲ. ನಾವು ನೋಡಿ, ಕೂತ್ಕೊಳ್ರಿ. ನಾವು ಅವರು ಮಾತಾಡುವಾಗ ಇಂಟರ್ಫಿಯರೇ ಆಗಿಲ್ಲ. ಅನಿವಾರ್ಯ ನಿಮ್ಗೆ ಅನಿವಾರ್ಯ ಇರ್ಲಿಲ್ವಾ? ನಿಮ್ಗೆ ಏನು ಅನಿವಾರ್ಯ ಇರ್ಲಿಲ್ವಾ? ನಾವು ನಾನು ಮಾತಾಡುವಾಗ ಮಧ್ಯ ಮಧ್ಯೆ ಇಂಟರ್ಫಿರೆನ್ಸ್.
ಅಲ್ಲ, ಇದರಲ್ಲಿ ಅಧ್ಯಕ್ಷ ಮೂಡಾದ 50-50 ತರ ಯಾರ್ಯಾರಿಗೆ ಎಷ್ಟೆಷ್ಟು ಹಂಚಿಕೆ ಆಗಿದೆ ಅಂತ ಹೇಳ್ಬಿಟ್ರೆ ಮುಗೀತು.
ಹೇಳೋದು,
ಮತ್ತೆ ನೋಡುವ ಈಗ ಇದರಲ್ಲಿ
ಅಲ್ಲಿ 50-50 ಹಂಚಿಕೆ ಆಗಿದೆ, ಇಲ್ಲಿ 187 ಕೋಟಿನಲ್ಲಿ ಯಾರ್ಯಾರಿಗೆ
ಆಯ್ತು, ಅದು ಮತ್ತೆ ನೋಡೋದು, ಮತ್ತೆ ಬರ್ತಾರೆ.
ಈಗ ನೀವೀಗ ಇವತ್ತು ನೋಡಿ, ಈ ರೀತಿ ಮಾತ್ರ ಆಗುದಿಲ್ಲ. ನಿಮ್ಗೆ ಸರಿಯಾಗಿ ಹೋಗುವ ಅವಕಾಶ ಇಲ್ಲ. ನಿಮ್ಗೆ ನೋಡಿ, ನಿಮ್ಗೆ ಚರ್ಚೆ ಬೇಡವಾಗಾದ್ರೆ ನಿಮ್ಗೆ ಚರ್ಚೆ ಬೇಡವಾ? ನಿಮ್ಗೆ ಚರ್ಚೆ ಬೇಡವಾ ಇದರಲ್ಲಿ?
ನೀವೇ ಕೊಟ್ಟರೆ ಸೈಟ್ ಅದು ಸುನೀಲ್, ನೀವೇ ಕೊಟ್ಟರೆ ಸೈಟ್ ಅದು ಮೂಡೋದು.
ಆಯ್ತು, ಅವಕಾಶ ಕೊಟ್ಟು ಮಾತಾಡ್ತಿದ್ದಾರಲ್ಲ.
ಅಧ್ಯಕ್ಷರೇ, ನಾನು ನೀವೇ ತೀರ್ಮಾನ ತಗೊಳ್ಳಿ ಅಂತ ಹೇಳಿದ್ದೀನಿ.
ಈಗ ಆಯ್ತು,
ವಿಷಯ ಬಗ್ಗೆ ಸುಮ್ಮನೆ ನನ್ನೊಳಗೆ ಮಾತಾಡ್ಕೋಬೇಡಿ ನೀವು.
ಇನ್ನೇನು ಸಂಭಾಷಣೆ ಆಗಿದೆ.
ಈಗ ಯಾವ ಸಬ್ಜೆಕ್ಟ್, ಯಾವ ಯಾವ ಸಬ್ಜೆಕ್ಟ್ ನೀವು ತಗೊಂಡ್ರೆ ಆಗ್ತದಾ?
187 ಕೋಟಿನಲ್ಲಿ ನಾಗೇಂದ್ರನ್ ಜೊತೆಗೆ ಇನ್ ಯಾರ್ಯಾರು ಹಂಚಿಕೆ ಎಷ್ಟೆಷ್ಟಾಗಿದೆ ಅಂತ ಹೇಳಿ.
ಆಯ್ತು.
ಸುಮ್ಮನೆ ಉಳಿದೆಲ್ಲ ಯಾಕೆ ಚರ್ಚೆ ಮಾಡ್ತೀರಿ?
ಯಾವ್ಯಾವ
ಇವತ್ತೇ ಮುಗಿಸ್ರಿ.
ಅಷ್ಟೊಂದು ಚರ್ಚೆ ಮಾಡಿದ್ರೆ ಮುಗೀತಷ್ಟೇ.
ಇವತ್ತೇ ಮುಗಿಸ್ರಿ. ಎಷ್ಟೊತ್ತಾದ್ರೂ ಕೂತ್ಕೋತೀವಿ.
ಆಯ್ತು, ಈಗ ಕೂತ್ಕೊಳ್ಳಿ.
ಹಂಚಿಕೆ ಆಗಿದೆ ಅಂತ ಹೇಳಿ.
ಸುನೀಲ್ ಅವ್ರ ಮಾತಿಗೆ, ಸುನೀಲ್ ಅವ್ರ ಮಾತಿಗೆ
ಈಗ ನಿಮ್ಗೆ ಯಾರಿಗೆ ಲೇಟ್ ಆಗುದಿಲ್ಲ.
ಸರ್ಕಾರಿ ದುಡ್ಡಲ್ಲಿ
ಯಾರು ಮಾತಾಡ್ ಬೇಡ ಅಂತ ಹೇಳಿದ್ದಾರೆ? ಯಾರು ಮಾತಾಡೋದು ಬೇಡ ಯಾರಂತ ಹೇಳಿಲ್ಲ. ಈಗ 2.5 ಗಂಟೆ ಆಗಿದೆ, ಇನ್ನು ಎಷ್ಟು ಬೇಕಂತ ಇರುದು?
ಇವತ್ತು ಮುಗಿಸ್ಬೇಕು. ಈಗ ಸನ್ಮಾನ್ಯ ಪ್ರತಿಪಕ್ಷ ನಾಯಕರು
ಮುಗಿಸಿ ಜಲ್ದಿ.
ಏನ್ ಬರೀ ಟೆಕ್ನಿಕಲ್ ಆಗಿ ಮಾತಾಡ್ತಾ ಇದ್ರು, ಪೊಲಿಟಿಕಲ್ ಆಗಿ ಮಾತಾಡಿಲ್ಲ.
ಆಯ್ತು, ಈಗ
ಯಾವಾಗ ಸುನೀಲ್ ಅವ್ರು ಮಾತಾಡಿದ್ರು ಪೊಲಿಟಿಕಲ್ ಆಗಿ, ತಕ್ಷಣ ನೋಡ್ರಿ ಎಲ್ಲ ಎದ್ದು ನಿಂತ್ಕೊಂಡ್ರು.
ಆಯ್ತು, ಈಗ ಕೂತ್ಕೊಳ್ಳಿ ಈಗ.
ಯಾಕೆ ಈಗಲೂ ಕೂತ್ಕೊಳ್ಬೋದಿತ್ತಲ್ಲ?
ಮಾನ್ಯ ಅಧ್ಯಕ್ಷರೇ,
ಯಾಕೆ ರೆಸ್ಪಾನ್ಸ್ ಬಂತು?
ನಾನು ಮಾತಾಡೋದಕ್ಕೆ ವಿರೋಧ ಇಲ್ಲ, ಆದ್ರೆ ಈಗೀಗಲೇ ಮುಗಿಸ್ಬಿಡಿ ಅಂತ ಹೇಳಿದೆ ಅಷ್ಟೇ.
ರೆಸ್ಪಾನ್ಸ್
ಅಶ್ವಥ್ ನಾರಾಯಣ್, ಇಲ್ಲಿ ಯಾರು ಕೂಡ ಮಾತಾಡೋದು ಬೇಡ ಅಂತ ಯಾರು ಕೂಡ ಹೇಳುದಿಲ್ಲ.
ನೀವು ಪದೇ ಪದೇ ಹೇಳಿದ್ರೆ ಏನ್ ಪ್ರಯೋಜನ ಆಗುತ್ತೆ?
ಇವತ್ತೇ ಮುಗಿಸಿಬಿಡಿ ಅಂತ ಹೇಳುವಂತದ್ದು.
ಅವ್ರು ಯಾರು ಮಾತಾಡ್ತಾ
ಹೆಗಲ್ ಬಿಟ್ಕೊಂಡು ನೋಡಿಲ್ಲ ಅಂತ.
ಈಗ ಆಗದು.
ನಮ್ದು ನಾನೇ ಕರೆದಿದ್ದೀನಿ ಶಾಸಕಾಂಗ ಸಭೆ, ಎಲ್ಲರಿಗೂ ಊಟ ಮಾಡಿದ್ದೀನಿ.
ಆಯ್ತು.
ಈಗ
ಈಗ ನಾಳೆ ಎಷ್ಟು ಗಂಟೆ ಬೇಕು?
ನೀವು ಎಷ್ಟು ನಾಳೆ ನನ್ಗೆ ಅರ್ಧ ಗಂಟೆ ಕೊಟ್ಬಿಡಿ ಸರ್.
ಇದ್ದಾರೆ.
ನಾಳೆ ಅರ್ಧ ಗಂಟೆ.
ಮುಖ್ಯಮಂತ್ರಿಗಳು ಈಗ ರಿಪ್ಲೈ ಮಾಡಿ ರೆಡಿ ಆಗಿದ್ದಾರೆ. ಎಷ್ಟೊತ್ತಾದ್ರು ತಯಾರಾಗಿ ಇದ್ದಾರೆ.
ಅಲ್ಲ, ನಮ್ಮ ಶಾಸಕಾಂಗ ಶಾಸಕಾಂಗ ಪಕ್ಷ ಸಭೆ ಇದೆ.
ಈಗಲೇ ಉತ್ತರ ಕೊಡಕ್ ತಯಾರಾಗಿದ್ದೀನಿ.
ಅಲ್ಲ, ಅವ್ರ ಶಾಸಕಾಂಗ ಪಕ್ಷ ಆಯ್ತಾ ಬಿಟ್ಕೊಳ್ಳಿಲ್ಲ.
ಒಳ್ಳೆ ಕಥೆ ಆಯ್ತಲ್ಲ, ಈಗ ರಿಪ್ಲೈ ಮಾಡಕ್ ರೆಡಿ ಇದೀವಿ ನಾವು.
ಇಲ್ಲಪ್ಪ.
8 ಗಂಟೆ 9 ಗಂಟೆ ಆಗ್ಲಿ ಮುಗಿಸೋಣ.
ಇನ್ನು 6-7 ಜನ ಇದ್ದಾರೆ ಸರ್.
ನಿಮಗೆ ನಿಮಗೆ
ಒಂದೇ ನಿಮಿಷ ಅಧ್ಯಕ್ಷರೇ.
ಅವ್ರಿಗೆ ಹೇಳಿ.
ಆ ದುಡ್ಡನ್ನ ಡ್ರಾ ಮಾಡಬೇಕು ಅರ್ಜೆಂಟ್, ಚರ್ಚೆ ಮಾಡ್ಬೇಕಾದ್ರೂ ಅರ್ಜೆಂಟ್ ಇದೆ.
ಆಯ್ತು.
ಹಂಗಾಗಲ್ಲ ಅರ್ಜೆಂಟ್ ಅಲ್ಲಿ ಚರ್ಚೆ ಮಾಡಕ್ಕೆ, ಎಲ್ಲರೂ ಚರ್ಚೆ ಮಾಡ್ಬೇಕು. ನೀವು ಒಂದೇ ದಿನದಲ್ಲಿ ಡೆಪಾಸಿಟ್ ಕೊಡ್ತೀರಿ, ಲೋನು ಕೊಡ್ತೀರಿ, ಟ್ರಾನ್ಸ್ಫರ್ ಮಾಡ್ತೀರಿ, ಹಂಗಾಗಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ.
ಇದು ಒಂದೇ ದಿನದಲ್ಲಿ ಎಲ್ಲರೂ ಮಾಡಕ್ಕಾಗಲ್ಲ.
ಅಕೌಂಟ್ಗೆ ನಮ್ಗೆ ಯಾವ ಅಕೌಂಟ್ಗೂ ಬರ್ಲಿಲ್ಲ.
ನಾವೆಲ್ಲರೂ 16 ಚರ್ಚೆ ಮಾಡ್ಬೇಕು.
ನಿಮ್ಮಲ್ಲಿ ಅಕೌಂಟ್ಗಳು ಬಂದಿಲ್ವಲ್ಲ ದುಡ್ಡು, ಹಂಗೆ ಯಾವ್ದು ಬರ್ಲಿಲ್ಲ.
ನೀವು ಒಬ್ಬರೇ ಅಲ್ಲ ಚರ್ಚೆ ಮಾಡಕ್ಕೆ. ನೀವು ವಿತೌಟ್ ಎನ್ಕ್ವೈರಿ ಅವ್ರನ್ನ ಏನು ಆಗಿಲ್ಲ ಅಂತಂದ್ಬಿಟ್ರೆ ನಿಮ್ ಸರ್ಟಿಫಿಕೇಟ್ ತಗೊಳಕ್ಕಾಗತ್ತಾ?
ಸನ್ಮಾನ್ಯ ಅಧ್ಯಕ್ಷರೇ,
ಡಿಪಾಸಿಟ್ ನ ಅಡ್ಮಿಟ್ ಮಾಡ್ಕೊಳ್ಳೋರು ಯಾರು? ಆ ಡಿಪಾಸಿಟ್ ಮೇಲೆ ಸಾಲ ಕೊಡೋರು ಯಾರು?
ನಾಯಕರೇ,
ಯಾರು ಸ್ಯಾಂಕ್ಷನ್ ಮಾಡೋರು?
ಕೋರ್ಟಿಗೆ ಹೋಗೋದೇ ಬೇಡ. ಡಿ ಕೆ ಶಿವಕುಮಾರ್ ಅವ್ರು ಜಡ್ಜ್ಮೆಂಟ್ ಕೊಟ್ಟಾಯ್ತು, ನಿರಪರಾಧಿ ಅಂತ.
ಅದನ್ನೆಲ್ಲ ನೋಡ್ಕೊಳ್ಳೋರು ಯಾರು? ಅದನ್ನೆಲ್ಲ ಹೇಳ್ಬೇಕು, ನಾಳೆ ಹೇಳ್ತೀನಿ ಅವೆಲ್ಲ ಉತ್ತರ ಕೊಡುವಾಗ.
ಇನ್ನೇನಿಲ್ಲ, ಕೇಸೇ ಇಲ್ಲ.
ಸುಮ್ಮನೆ
SIT ವಾಪಸ್ ತೆಗ್ಸ್ಬಿಡಿ.
ಈಗ ಈಗ ನಿಮಗೆ ಮುಗಿಸ್ಲಿಕ್ಕೆ ಎಷ್ಟೊತ್ತು ಬೇಕಾ?
ನಾನು ಸನ್ಮಾನ್ಯ ಒಂದೇ ನಿಮಿಷ, ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಾಯಕರ ಹತ್ರನೂ ನಾನು ವಿನಂತಿ ಮಾಡ್ತೀನಿ, ನಿಮ್ಮ ಹತ್ರನೂ ವಿನಂತಿ ಮಾಡ್ತೀನಿ. ಯಾವತ್ತಾವತ್ತು ಕಾಂಗ್ರೆಸ್ ಪಕ್ಷದ ಶಾಸಕಾಂಗ ಸಭೆ ಇದೆಯೋ ಅವತ್ತು ನೀವು ಹೇಳಿದ ತಕ್ಷಣ ನಾವು ಒಪ್ಕೊಂಡು ಹೋಗಿದ್ದೀರಿ. ಅವ್ರಿಗೆ ಅವ್ರ ಪಾರ್ಟಿ ಹೇಗೆ ಇದೆ, ನಮ್ದೂ ಅಷ್ಟೇ. ನಾನೇ ಕರೆದಿರೋ ಸಭೆ ಇವತ್ತು, ಬೇರೆ ಯಾರೋ ಕರೆದಿದ್ರೆ ಪರವಾಗಿಲ್ಲ, ನಾನೇ ಅರ್ಧ ಗಂಟೆ ಸಾಕು.
ಈಗ ಅದು ಎಷ್ಟು ನಾಳೆಗೆ ಎಷ್ಟೊತ್ತು ಮಾತಾಡ್ತೀರಿ? ಆಯ್ತು,
ಅದೇ ಅಲ್ಲ, ಅದ್ ಬಿಡಿ, ನಂದು
ಈಗ ನಿಮ್ಗೆಲ್ಲ ಗಡಿಬಿಡಿ ಮಾಡಬೇಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಪ್ಲೀಸ್ ಪರ್ಮಿಟ್ ಮೀ. ಅಶೋಕ್ ಅವರೇ, ಅಶೋಕ್ ಅವರೇ, ನೀವು ಚೆನ್ನಾಗಿ ಮಾತಾಡ್ತಾ ಇದ್ದೀರಿ. ಇವತ್ತು ಮುಗಿಸಿ, ಯಾಕಂದ್ರೆ ಫ್ಲೋ ಹೋಗುತ್ತೆ.
ಸನ್ಮಾನ್ಯ ಅಧ್ಯಕ್ಷರೇ,
ನಾಳೆ ನಿಮ್ಗೇನು ಮರ್ತು ಬಿಡ್ತೀರಿ, ನಾಳೆ
ರಾಯರೆಡ್ಡಿ ಅವರೇ, ಆಯ್ತು ಆಯ್ತು,
ನಾವು ನಮ್ಮಲ್ಲೂ ಮಾತಾಡೋದಿದೆ, ದಯಮಾಡಿ
ಮರ್ತು ಬಿಡ್ತೀರಿ.
ಕೂತ್ಕೊಳ್ಳಿ ಈಗ.
ಎಲ್ಲರಿಗೂ.
ಇವತ್ತು ಮಾತಾಡಿ ಮುಗಿಸಿ.
ಆಯ್ತು, ಈಗ ನಾಳೆ ಕೆಲವರು ಮಾತಾಡ್ಲಿಕ್ಕೆಲ್ಲ ಇದೆ, ಮತ್ತೆ ಇವತ್ತು ನಮ್ಮ ಕ್ಯಾಬಿನೆಟ್ ಕೂಡ ಇದೆ, ಶಾಸಕ ಪಕ್ಷ ಸಭೆ ಕೂಡ ಇದೆ.